ಸಿದ್ದಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ 6ನೇ ವರ್ಷದ ಸಂಸ್ಕರಣೋತ್ಸವ ದಾಸೋಹದ ಪ್ರಯುಕ್ತ ಮೈಸೂರಿನ ಪಾಂಡವಪುರದಲ್ಲಿ 5 ವೃತ್ತದ ಬಳಿ ಮಂಡ್ಯ ಜಿಲ್ಲಾ ವೀರಶೈವ ಜಿಲ್ಲಾಧ್ಯಕ್ಷರಾದ ಆನಂದ್ ತಾಳಶಾಸನ ಹಾಗೂ ತಾಲೂಕು ದಂಡಾಧಿಕಾರಿ ಸಂತೋಷ್ ರವರ ನೇತೃತ್ವದಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಆಚರಿಸಿದರು. ಆನಂದ್ ತಾಳಶಾಸನ ಮಾತನಾಡಿ, ಶಿವಕುಮಾರ್ ಮಹಾಸ್ವಾಮಿಗಳು ಪ್ರಪಂಚದುದ್ದಗಲಕ್ಕೂ ತಮ್ಮ ದಾಸೋಹನ ಪ್ರಾರಂಭಿಸಿದರು. ಅವರು ಹಚ್ಚಿದ ಒಲೆಯು ಇನ್ನೂ ಕೂಡ ಆರಿಲ್ಲ. ಸಿದ್ದಗಂಗಾ ಮಠದಲ್ಲಿ ಶಿಕ್ಷಣ ಹಾಗೂ ದಾಸೋಹ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಆದ್ದರಿಂದ ಈ ದಿನ ಪಾಂಡವಪುರದಲ್ಲಿ 6ನೇ ಸಂಸ್ಕರಣೋತ್ಸವ ದಾಸೋಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೆವು ಅಂತ ತಿಳಿಸಿದರು. ನಂತರ ಪ್ರಸಾದ ವಿನಿಯೋಗವನ್ನ ನಡೆಸಲಾಯಿತು. TA Shashikant, NKS TV4, bureau report, Mysuru.
ಅದೆಲ್ಲ ಕಂಡು ಬರ್ತದೆ ಹೇಳಿ ಎಲ್ಲರಿಗೂ ಶುಭ. ಆ ಗುರುವಿನ ಆಶೀರ್ವಾದ ಭಕ್ತಿ ಇರಲೆಂದು ಹೇಳಿ ಎಲ್ಲರಿಗೂ ಕೂಡ ಶರಣಾರ್ಥಿಗಳು.
ಭಕ್ತಿಪೂರ್ವಕವಾದ ನಮಸ್ಕಾರ. ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಲಿಂಗೈಕ್ಯರಾಗಿ ಇಲ್ಲಿಗೆ 6ನೇ ವರ್ಷ ತುಂಬಿದೆ. ಅವರ ಒಂದು ಸವಿ ನೆನಪಿನಲ್ಲಿ ಈ ದಿನ ಎಲ್ಲ ಕಡೆಯೂ ಕೂಡ ದಾಸೋಹ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ಸಂತೋಷ್ ಅವರು, ನಮ್ಮ ಪುರಸಭೆಯ ಅಧ್ಯಕ್ಷರಾದಂಥ ಸಹೋದರಿ ಜ್ಯೋತಿಲಕ್ಷ್ಮಿ ಅವರು ಮತ್ತು ಎಲ್ಲ ಸಮಾಜದ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ಅವರು, ತಾಲೂಕು ಅಧ್ಯಕ್ಷರಾದಂಥ ಶಿವಕುಮಾರ್ ಒಂದು ನೇತೃತ್ವದಲ್ಲಿ ಈ ದಿನ ಈ ದಾಸೋಹ ದಿನಾಚರಣೆನ ಈ ದಿನ ನಾವು ಸರಳವಾಗಿ ಈ ಸಾರಿ ಆಚರಣೆ ಮಾಡೋಣ ಅಂತೇಳಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಾವೆಲ್ಲರೂ ಕೂಡ ಆಸೀನರಾಗಿದ್ದಾರೆ. ಬಂಧುಗಳೇ, ತತ್ವದಲ್ಲಿ ಇವತ್ತು ಸಿದ್ಧಗಂಗಾ ಮಠದಲ್ಲಿ 8,000 ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ಉಚಿತ ದಾಸೋಹ, ಅಕ್ಷರ ದಾಸೋಹವನ್ನು ಕೊಡ್ತಾ ಇದ್ದಾರೆ.
ಹೊರಗಡೆಯಿಂದ ಬಂದಂತ ಇವತ್ತು ವಿದ್ಯಾರ್ಥಿಗಳು, ಹೊರಗಡೆಯಿಂದ ಬಂದ ಭಕ್ತರು ಸೇರಿ 10,000 ಜನಕ್ಕೆ ಇವತ್ತು ದಾಸೋಹ ನಡೀತಾ ಇದೆ. ಪುರಾತನವಾಗಿ ಹಿಂದಿನ ಸ್ವಾಮೀಜಿಯವರು ಏನು ಯಾವ ಶತಮಾನದಲ್ಲಿ ಬೆಂಕಿ ಹಾಕಿದ್ರು, ಇಲ್ಲಿ ತನಕನೂ ಕೂಡ ಅಲ್ಲಿ ಬೆಂಕಿ ಆರಿಲ್ಲ. ಆ ರೀತಿಯಲ್ಲಿ ದಾಸೋಹ ನಡೀತಾ ಇದೆ. ಪರಮ ಪೂಜ್ಯರ ಉದ್ದೇಶ ಏನೇ ಆದ್ರೂ ನಮ್ಮ ಮಠದಲ್ಲಿ ಯಾವ್ದಾರ ಸಂಪಾದನೆ ಮಾಡಿ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು, ಇನ್ನೊಂದು ಹಣ ಮಾಡಬೇಕು ಅಂತ ಉದ್ದೇಶ ಇಲ್ಲ. ಅವ್ರದ್ದು ಬಡ ಮಕ್ಕಳಿಗೆ ವಿದ್ಯೆ ಕೊಡಬೇಕು, ಬಡ ಜನಕ್ಕೆ ದಾಸೋಹನ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಅವರು ಇವತ್ತು ನಡೆದಾಡುವ ದೇವರು ಅಂತೇಳಿ ನಮ್ಮ ಕರ್ನಾಟಕ ಅಲ್ಲದೆ ಹೊರ ದೇಶದಲ್ಲೂ ಕೂಡ ಅವರನ್ನ ಗುರುತಿಸಿ ಅವರ ಮಾರ್ಗದರ್ಶನ ಮಾಡುವಂತ ಕೆಲಸವನ್ನು ಪರಮ ಪೂಜ್ಯರು ಮಾಡ್ಕೊಂಡ್ ಬಂದಿದ್ರು. ಅಂತವ್ರನ್ನ ನಾವು ನೆನೆದು ಅವರು ಏನಿದ್ರು ಕೂಡ ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ ದಾಸೋಹ. ದಾಸೋಹ ಬಿಟ್ರೆ ಅವ್ರು ಬೇರೆ ಯಾವ ತರ ನಡೀತಾ ಇದ್ರು ಅನ್ನೋದು ಗೊತ್ತಿಲ್ಲ. ಒಂದ್ಸಾರಿ ಪ್ರಧಾನಿ ವಾಜಪೇಯಿ ಅವರು ಬಂದಿದಂತ ಸಂದರ್ಭದಲ್ಲೂ ಕೂಡ ಅವರು ಆ ಸಭೆ ನಡೀತಾ ಇದ್ರು ಕೂಡ ಹೋಗಿ ದಾಸೋಹ ಎಲ್ಲಿ ನಡೀತಾ ಇದೆ, ಜನಗಳಿಗೆ ಎಲ್ಲಿ ತೊಂದರೆ ಆಯ್ತು ಅನ್ನೋದು ಅವ್ರ ಉದ್ದೇಶ ಅದಾಗಿತ್ತು. ಆದ್ರಿಂದ ಅಂಥವ್ರನ್ನ ನಾವು ಈ ದಿನ ನಮ್ಮ ಮುಖಂಡರುಗಳು, ನಮ್ಮ ಎಲ್ಲಾ ಸಮಾಜದ ಎಲ್ಲಾ ವರ್ಗದ ಜನರು ಕೂಡ ಬಂದು ದಾಸೋಹ ದಿನಾಚರಣೆ ಇಲ್ಲಿ ಮಾಡಲು ಆಗಮಿಸಿರುವಂತ ತಮ್ಮ ಎಲ್ರಿಗೂ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ, ನಾಗರಿಕ ಪಕ್ಷಭೇದವಿಲ್ಲದೆ ಎಲ್ಲಾ ಮತದವರು ಕೂಡ ಅವ್ರನ್ನ ಮೈಲನ್ಸಂತವ್ರು ಇಲ್ಲಿ ಆಗಮಿಸಿದಿರಿ. ಅವರ ಪುರಸಭಾ ಸದಸ್ಯರುಗಳು, ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ನಮ್ಮ ಸಮಾಜದ ಮುಖಂಡರು, ಎಲ್ಲಾ ಸಮಾಜದ ಮುಖಂಡರುಗಳಿಗೂ ನಾನು ಈ ದಾಸೋಹ ಒಂದು ದಿನಾಚರಣೆಯ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳು.
ಈ ದಿನ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರಳವಾಗಿ ಪಾಂಡವಪುರ ತಾಲೂಕಿನಲ್ಲಿ ಎಲ್ಲ ಮುಖಂಡರುಗಳು ಆಗಮಿಸಿದ್ದಾರೆ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ. ಈ ದಾಸೋಹ ದಿನವನ್ನಾಗಿ ಕಳೆದ ಸರ್ಕಾರ ಇದನ್ನ ಘೋಷಣೆ ಮಾಡಿತ್ತು. ಈಗಿನ ಸರ್ಕಾರ ಇದನ್ನ ಅಧಿಕೃತ ಆದೇಶ ಹೊರಡಿಸ್ಬೇಕು. ಇದನ್ನ ಅಧಿಕೃತ ಆದೇಶ ಹೊರಡಿಸಿದಂತೆ ಅವರು ಇನ್ನೂ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಈ ದಿನವನ್ನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ದಿನವನ್ನ, ಪುಣ್ಯಸ್ಮರಣೆ ದಿನವನ್ನ ಇವರು ದಾಸೋಹ ದಿನವನ್ನಾಗಿ ಇವತ್ತೇ ಘೋಷಣೆ ಮಾಡಬೇಕು. ಅದನ್ನ ಮಾಡಿದ್ರೆ ಸರ್ಕಾರಕ್ಕೆ ಒಂದು ಘನತೆ, ಸ್ವಾಮಿಗಳಿಗೆಲ್ಲ ಘನತೆ ಸಿಗೋದು, ಒಂದು ಸರ್ಕಾರಕ್ಕೆ ಕರ್ನಾಟಕದ ಜನತೆಗೆ ಕೊಟ್ಟಂತ ಒಂದು ಬಳುವಳಿ ಅಂತ ನಾವು ಭಾವಿಸ್ಕೊಳ್ತಾ ಇವತ್ತಿನ ಒಂದು ಪುಣ್ಯಸ್ಮರಣೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ ಈ ಒಂದು ಸ್ಮರಣೆಯನ್ನ ರಾಜ್ಯಾದ್ಯಂತ ಎಲ್ಲರೂ ಸರಳವಾಗಿ ಆಚರಿಸ್ತಾರೆ. ಕೆಲವು ಕಡೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮತ್ತೆ ಇವತ್ತು ಸಿದ್ದಗಂಗಾ ಮಠದಲ್ಲಿ ಸುಮಾರು ಒಂದು 20-30 ಸಾವಿರ ಜನಕ್ಕೆ ದಾಸೋಹ ನಡೀತಾ ಇದೆ. ಸ್ವಾಮಿಗಳಿದ್ದಾಗ್ಲೂ ಅಷ್ಟೇ ತುಂಬಾ ವ್ಯವಸ್ಥಿತವಾಗಿ ನಮ್ಮ ಮಲ್ಲೇಶಣ್ಣವ್ರು ಹೇಳ್ದಂಗೆ ಹತ್ತಿದ ಒಲೆ ಇವತ್ತುವರೆಗೂ ಅದು ಕೆಟ್ಟಿಲ್ಲ. ಒಲೆ ಹಸಿದು ಯಾವುದೋ ಒಂದು ಕಾಲದಲ್ಲಿ ಹಸಿದಂತ ಒಲೆ ಇವತ್ತಿಗೂ ಸದಾ ಕೆಡದಂತೆ 24 ಗಂಟೆ ಹೋದಂತ ವಿದ್ಯಾರ್ಥಿಗಳಿಗಾಗ್ಲಿ, ಜನಸಾಮಾನ್ಯರಿಗಾಗ್ಲಿ, ಭಕ್ತಾದಿಗಳಾಗ್ಲಿ ಪ್ರತಿದಿನ ಯಾವುದೇ ಟೈಮಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಹೋದ್ರೂ ಸುಧಾ ದಾಸೋಹದ ವ್ಯವಸ್ಥೆ ಇಲ್ಲ ಅನ್ನೋ ಮಾತೇ ಇಲ್ಲ.
ಅಷ್ಟು ಮಟ್ಟಿಗೆ ವ್ಯವಸ್ಥಿತವಾಗಿ ಇವತ್ತು ಸುಧಾ ಸಿದ್ಧಗಂಗಾ ಮಠದಲ್ಲಿ ದಾಸೋಹ ವ್ಯವಸ್ಥೆ, ಅಕ್ಷರ ದಾಸೋಹ, ವಸತಿ ದಾಸೋಹ ಪ್ರತಿ ಒಂದನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಬತ್ತಿರೋ ಮಠ. ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಮಠ ಇತ್ತು ಅಂದ್ರೆ ಅದು ಸಿದ್ಧಗಂಗಾ ಮಠ ಆಗಿದೆ. ಆದ್ರಿಂದ ನಮ್ಮ ಗುರುಗಳು ಹಾಕೊಟ್ಟಂತ ಒಂದು ದಾರಿನಲ್ಲಿ ಎಲ್ಲರೂ ನಡಿಬೇಕು. ಅವರ ಒಂದು ಆಶೀರ್ವಾದ ನಮ್ಮೆಲ್ಲ ಭಕ್ತಾದಿಗಳು ಇರ್ಲಿ ಅಂತ ಹೇಳ್ತಾ.